ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Samrat Anil ಮಾತಾಡ್ತಾ ಇರೋದು. ನೀವು ನೋಡ್ತಾ ಇದ್ದೀರಾ Samrat Anil YouTube channel. ಸ್ನೇಹಿತರೆ, ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೆ ನೋಡ್ತಾ ಇದ್ದೀರಾ ಸ್ನೇಹಿತರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ಯಾವಾಗಲೂ ನೋಡ್ತಾ ಇರಿ ಅಂತ ಹೇಳ್ತಾ, ಬೆಂಬಲಿಸ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ಕಾನ್ಸೆಪ್ಟ್ ಬಗ್ಗೆ ಮಾತಾಡೋಣ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಇವತ್ತಿನ ವಿಷಯ, ಇವತ್ತಿನ ಕಾನ್ಸೆಪ್ಟ್ ಏನಪ್ಪ ಅಂತ ಹೇಳಿದ್ರೆ, ನಿಮಗೆಲ್ಲ ಗೊತ್ತಿರ್ಬೋದು, ನಮ್ಮ NWRTC ಅಭ್ಯರ್ಥಿಗಳು ನಾಳೆ ಅಂದರೆ ಬುಧವಾರ 5ನೇ ತಾರೀಕು ಹುಬ್ಳಿಯಲ್ಲಿರುವಂಥ NWKRTC Head office ಮುಂದೆ ಧರಣಿ ಸತ್ಯಾಗ್ರಹನ ಮಾಡಲಿಕ್ಕೆ ಎಲ್ಲ ಹೊರಟಿದ್ದಾರೆ, ಕೈ ಜೋಡಿಸಿದ್ದಾರೆ. ಅಭ್ಯರ್ಥಿಗಳು ನೀವೆಲ್ಲ ಕೈ ಜೋಡಿಸ್ಲೇಬೇಕು. ಇಡೀ ಕರ್ನಾಟಕದ ಮೂಲೆ ಮೂಲೆಯಿಂದ ಅಭ್ಯರ್ಥಿಗಳು ಬರಲೇಬೇಕು ಸ್ನೇಹಿತರೆ. ಏನು ಹೇಳಿ, ಕರ್ನಾಟಕದ ಮೂಲೆ ಮೂಲೆಯಿಂದ ಅಭ್ಯರ್ಥಿಗಳು ಬಂದು ಈ ಒಂದು ಹೋರಾಟಕ್ಕೆ ನೀವೆಲ್ಲ ಬೆಂಬಲ ಕೊಡಲೇಬೇಕು. ನೀವೆಲ್ಲ ಸ್ನೇಹಿತರೆ ಬೆಂಬಲ ಕೊಡಲೇಬೇಕು. ಏನಕ್ಕೆ ಅಂತ ಹೇಳಿದ್ರು, ಎಲ್ರಿಗೂ ಏಜ್ ಆಗಿದೆ, ಎಲ್ರಿಗೂ ಏಜ್ ಆಗಿದೆ. ನೆಕ್ಸ್ಟು ನಿಮಗೆಲ್ಲ ಎಷ್ಟೋ ಜನ ಅಭ್ಯರ್ಥಿಗಳಿಗೆ ಅಪ್ಲಿಕೇಶನ್ ಹಾಕೋಕ್ಕೆ ಚಾನ್ಸೇ ಇಲ್ಲ. ಎಷ್ಟೋ ಜನ ಅಭ್ಯರ್ಥಿಗಳಿಗೆ, ಎಷ್ಟೋ ಸಾವಿರಾರು ಜನ ಅಭ್ಯರ್ಥಿಗಳಿಗೆ ಅಪ್ಲಿಕೇಶನ್ ಹಾಕೋಕ್ಕೆ ಏಜೇ ಇಲ್ಲ. ಎಲ್ರಿಗೂ 40 ವರ್ಷ ಕ್ರಾಸ್ ಆಗಿಬಿಟ್ಟಿದೆ. ನಿಮಗೆಲ್ಲ 38 ವರ್ಷ ಕ್ರಾಸ್ ಆಗಿದೆ, 40 ವರ್ಷ ಕ್ರಾಸ್ ಆಗಿದೆ ಸ್ನೇಹಿತರೆ. ಇದನ್ನು ಅರ್ಥ ಮಾಡಿಕೊಂಡು ನೀವು 1814 ಪೋಸ್ಟು ಬೇಕು ಅಂತ ಹೇಳಿದ್ರೆ ನಿಮಗೆಲ್ಲ ಕೆಲಸ ಬೇಕು. NWRTCಲಿ ಡ್ರೈವರು ಮತ್ತು DKMC ಹುದ್ದೆ ಬೇಕು ಅಂತ ನಿಮಗೆಲ್ಲ ಆಸೆ ಇದ್ದರೆ, ಯಾರ್ಯಾರು ಟ್ರಾಕ್ ಹೊಡೆದು ಅಭ್ಯರ್ಥಿಗಳು ಕಾಯ್ತಾ ಇದ್ದೀರಾ ಸ್ನೇಹಿತರೆ, ನೀವೆಲ್ಲ ನಾಳೆ ಅಂದರೆ ಬುಧವಾರ 5ನೇ ತಾರೀಕು ಕಂಪಲ್ಸರಿ ಬರಲೇಬೇಕು. ಬಂದು ಈ ಒಂದು ಹೋರಾಟಕ್ಕೆ ನೀವೆಲ್ಲ ಬೆಂಬಲ ಕೊಡಲೇಬೇಕು. ನಿಮಗೆ ನ್ಯಾಯ ಸಿಗೋ ತನಕ ನಿಮ್ಮ ಫ್ಯಾಮಿಲಿ ಸಮೇತರಾಗಿ ಬಂದು ಧರಣಿ ಮಾಡಲೇಬೇಕು ಅಂತ ಹೇಳ್ತಾ ಕಳಕಳಿಯ ಮನವಿ ಮಾಡ್ಕೋತಾ ಇದ್ದೀನಿ ಸ್ನೇಹಿತರೆ. ಇಡೀ ಕರ್ನಾಟಕದ ಮೂಲೆ ಮೂಲೆಯಿಂದ ಬಂದು ಈ ಒಂದು ಹೋರಾಟಕ್ಕೆ ನೀವೆಲ್ಲ ಬೆಂಬಲ ಕೊಡಲೇಬೇಕು. ಕುಟುಂಬ ಸಮೇತರಾಗಿ ಬರಬೇಕು. ಹಾಗಿದ್ರೆ ಮಾತ್ರ ಈ ಒಂದು ಹೋರಾಟಕ್ಕೆ ನ್ಯಾಯ ಸಿಗುವಂಥದ್ದು, ಬೆಲೆ ಸಿಗುವಂಥದ್ದು. ಏನಕ್ಕೆ ಅಂತ ಹೇಳಿದ್ರೆ ಸ್ನೇಹಿತರೆ, ನೀವೇನು ಕೇಳಬೇಕು ಅಂತ ಹೇಳಿದ್ರೆ, ನಮಗೆಲ್ಲ ಏಜ್ ಆಗಿದೆ, ನಾವು ನೆಕ್ಸ್ಟು ನಮಗೆ ಅಪ್ಲಿಕೇಶನ್ ಹಾಕೋಕ್ಕೆ ಏಜ್ ಇಲ್ಲ, ಈ ಒಂದು ಕಾನ್ಸೆಪ್ಟನ್ನ ಇಟ್ಕೊಂಡು ಹೋರಾಟ ಮಾಡಬೇಕು. ಅರ್ಥ ಆಯ್ತಾ? ಇನ್ನೇನು ಕೇಳಕ್ಕೆ ಹೋಗ್ಬಿಡಿ, ನಮಗೆಲ್ಲ ಏಜ್ ಆಗಿದೆ, ನಮಗೆಲ್ಲ ನೆಕ್ಸ್ಟ್ ಅಪ್ಲಿಕೇಶನ್ ಹಾಕೋಕ್ಕೆ ನಮಗೆ ಏಜ್ ಇಲ್ಲ. ದಯವಿಟ್ಟು ಏನು ಕೈ ಬಿಟ್ಟಿದ್ದೀರಾ, 1814 ಪೋಸ್ಟ್ ಏನು ಕೈ ಬಿಟ್ಟಿದ್ದೀರಾ, ನಾವು ಯಾವ ಥರ ಹೋರಾಟ ಮಾಡಬೇಕು ಅಂತ ಹೇಳಿದ್ರೆ ನೆಕ್ಸ್ಟು ನಮಗೆ ಅವಕಾಶನೇ ಇಲ್ಲ ಅಪ್ಲಿಕೇಶನ್ ಹಾಕೋಕ್ಕೆ. ನೆಕ್ಸ್ಟ್ ಕಾಲ್ ಮಾಡಿದ್ರು ನಮಗೆ ಅವಕಾಶ ಇಲ್ಲ, ಯಾಕೆಂದರೆ ಏಜ್ ಎಲ್ಲ ಕ್ರಾಸ್ ಆಗಿಬಿಟ್ಟಿದೆ, ಏಜ್ ಮುಗ್ದೋಗ್ಬಿಟ್ಟಿದೆ, ನಮಗೆಲ್ಲ ಅವಕಾಶ ಇಲ್ಲ. ಹಾಗಾಗಿ ದಯವಿಟ್ಟು ಸರ್ಕಾರಕ್ಕೂ ಮನವಿ ಮಾಡ್ಕೋತೀವಿ ಮತ್ತು ಹೆಡ್ ಆಫೀಸ್ಗೂ ಮನವಿ ಮಾಡ್ಕೋತೀವಿ.
ದಯವಿಟ್ಟು ಏನು ಅಪ್ರೂವಲ್ ಸಿಕ್ಕಿಲ್ಲ ಹಣಕಾಸು ಇಲಾಖೆಯಿಂದ ಅಂತ ಹೇಳಿ 1814 ಪುಷ್ಟ ಏನು ಕೈ ಬಿಟ್ಟಿದ್ದೀರಾ, ದಯವಿಟ್ಟು ನೋಡಿ ಎಷ್ಟು ಜನ ಅಭ್ಯರ್ಥಿಗಳು ನಾವು ಬಂದಿದ್ದೀವಿ. ನಮಗೆ ನ್ಯಾಯ ಸಿಗೋವರೆಗೂ ನಾವು ಹುಬ್ಳಿ ಬಿಟ್ಟು ಹೋಗಲ್ಲ, ನಾವು ಧರಣಿನ ಕೈ ಬಿಡಲ್ಲ. ನಮಗೆ ನ್ಯಾಯ ಇವತ್ತೇ ಸಿಗಬೇಕು, ನಾಳಿಕೆ ಸಿಗಬೇಕು ನಮ್ಗೆ ನ್ಯಾಯ. ಏನಕ್ಕೆ ಅಂತ ಹೇಳಿದ್ರೆ ನಮ್ಗೆ ಅವಕಾಶ ಇಲ್ಲ, ಏಜ್ ಮುಗ್ದೋಗ್ಬಿಟ್ಟಿದೆ. ಆ ಥರ ನೀವು ಧರಣಿನ ಮಾಡಬೇಕು ಸ್ನೇಹಿತರೆ. ಕುಟುಂಬ ಸಮೇತರಾಗಿ ಫ್ಯಾಮಿಲಿ ಜೊತೆ ಬಂದು ನೀವು ಹೆಡ್ ಆಫೀಸ್ ಮುಂದೆ, ಹುಬ್ಳಿ ಹೆಡ್ ಆಫೀಸ್ ಮುಂದೆ, NWRTC head office ಮುಂದೆ ಸತ್ಯಾಗ್ರಹ ಮಾಡಲೇಬೇಕು, ಹೋರಾಟ ಮಾಡಲೇಬೇಕು ನೀವು. ಅರ್ಥ ಆಯ್ತಾ? ಸುಮ್ಮನೆ ಕಾಟಾಚಾರಕ್ಕೆ ಮಾಡೋಕ್ಕೆ ಹೋಗ್ಬೇಡಿ. ಏನಕ್ಕೆ ಅಂತ ಹೇಳಿದ್ರೆ ನೀವು ಒಂದೊಂದು ತಲೆಯಲ್ಲಿ ಇಟ್ಕೊಳ್ಳಿ, ನೆಕ್ಸ್ಟ್ ಕಾಲ್ ಫಾರ್ಮ್ ಆದರೆ ನಮಗೆ ಅಪ್ಲಿಕೇಶನ್ ಹಾಕಿ ಅವಕಾಶ ಇಲ್ಲ. ಇದು ನಿಮ್ಮ ಕಾನ್ಸೆಪ್ಟ್. KSRTC ಅಭ್ಯರ್ಥಿಗಳಿಗೂ ಹೇಳ್ತಾ ಇದ್ದೀನಿ, ಏನು 545 ಪೋಸ್ಟು ಏನು ಕೈ ಬಿಟ್ಟವರು ಹಣಕಾಸು ಇಲಾಖೆಯಿಂದ ಅಪ್ರೂವಲ್ ಸಿಕ್ಕಿಲ್ಲ ಅಂತ, ನೀವು ಕೂಡ ಹೋರಾಟ ಮಾಡಬೇಕು ಅಂತ ಹೇಳಿದ್ರೆ ಒಂದೇ ಒಂದು ಕಾನ್ಸೆಪ್ಟ್ ಇಟ್ಕೋಬೇಕು. ನೋಡಿ, ನಾವೆಲ್ಲ 2545 ಪೋಸ್ಟಲ್ಲಿ ನಾವು ಸೆಲೆಕ್ಷನ್ ಆಗಿದ್ದು, 545 ಪೋಸ್ಟ್ನ ಹಣಕಾಸು ಇಲಾಖೆಯಿಂದ ಅಪ್ರೂವಲ್ ಸಿಕ್ಕಿಲ್ಲ ಅಂತ ಕೈ ಬಿಟ್ಟಿದ್ದಾರೆ. ನಮಗೆ ಏಜ್ ಇಲ್ಲ, ನಾವು ನೆಕ್ಸ್ಟ್ ಕಾಲ್ ಫಾರ್ಮ್ ಮಾಡಿದ್ರೆ, ಏನಾದ್ರು ಕಾಲ್ ಮಾಡಿದ್ರೆ ಅಪ್ಲಿಕೇಶನ್ ಹಾಕೋಕ್ಕೆ ನಮಗೆ ಏಜ್ ಇಲ್ಲ, ದಯವಿಟ್ಟು ನಮಗೆ ಅವಕಾಶ ಮಾಡಿಕೊಡಿ, 545ನ ನಮಗೆ ಮರು ನೇಮಕಾತಿ ಮಾಡಿಕೊಡಿ ಅಂತ ಈ ಥರ ಹೋರಾಟ ಮಾಡಿದ್ರೆ ಮಾತ್ರ KSRTC ಅಭ್ಯರ್ಥಿಗಳು ಕೂಡ ಸಕ್ಸಸ್ ಕಾಣ್ಬೋದು. ಅರ್ಥ ಆಯ್ತಾ ನಿಮಗೆಲ್ಲ ಹೇಳಿತು? ಈಗ NWRTCಯಲ್ಲಿ ನಾಳೆಗೆ ಬುಧವಾರ 5ನೇ ತಾರೀಕು ಆಲ್ ಓವರ್ ಕರ್ನಾಟಕದಿಂದ ಪ್ರತಿಯೊಬ್ಬ ಅಭ್ಯರ್ಥಿಗಳು ಯಾರ್ಯಾರು ಅಪ್ಲಿಕೇಶನ್ ಆಗಿ ಹೊಡೆದಿದ್ರ, 40ರ ಮೇಲೆ ಯಾರ್ಯಾರ್ದಿದೆ ಎಲ್ಲರೂ ಕೂಡ ಕೈ ಜೋಡಿಸ್ಲೇಬೇಕು. 38ರ ಮೇಲೆ ಯಾರ್ಯಾರ್ದಿದೆ ಎಲ್ಲರೂ ಕೂಡ ಕೈ ಜೋಡಿಸ್ಲೇಬೇಕು ನಾಳೆಗೆ ಸ್ನೇಹಿತರೆ. ನಾನು ಕಂಡೀಷನ್ ಆಗಿ ಹೇಳ್ತಾ ಇದ್ದೀನಿ, ಅಭ್ಯರ್ಥಿಗಳೆಲ್ಲ ಇಡೀ ಕರ್ನಾಟಕದ ಮೂಲೆ ಮೂಲೆಯಿಂದನೂ ಕೂಡ ನಾಳೆ ಹುಬ್ಳಿ ಹೆಡ್ ಆಫೀಸ್ ಮುಂದೆ ನೀವು ಹಾಜರಾಗಿ ಇರಲೇಬೇಕು. ಅರ್ಥ ಆಯ್ತಾ? ನಿಮ್ಗೆ ನ್ಯಾಯ ಬೇಕಾ? ಹೋರಾಟಕ್ಕೆ ಬನ್ನಿ, ನ್ಯಾಯ ಸಿಕ್ಕೇ ಸಿಗುತ್ತೆ. ನ್ಯಾಯ 100%ಗೆ 1000 ಪಟ್ಟು ನಿಮಗೆ ಹೋರಾಟ ಮಾಡಿದ್ರೆ ನ್ಯಾಯ ಸಿಕ್ಕೇ ಸಿಗುತ್ತೆ. ಅರ್ಥ ಆಯ್ತಾ? ನೀವು ಹೋರಾಟಕ್ಕೆ ಬರ್ಬೇಕಷ್ಟೇ ನಾಳಿಕೆ ಸ್ನೇಹಿತರೆ. ನಮ್ಗೆ ಏಜ್ ಇಲ್ಲ, ಮುಂದೆ ಅಪ್ಲಿಕೇಶನ್ ಹಾಕಿ ನಮ್ಗೆ ಏಜ್ ಇಲ್ಲ, ನಮಗೆಲ್ಲ 40 ವರ್ಷದ ಮೇಲೆ ಕ್ರಾಸ್ ಆಗಿಬಿಟ್ಟಿದೆ, 45 ವರ್ಷನೂ ಆಗಿದೆ, 50 ವರ್ಷ ಹತ್ತತ್ರನೂ ಆಗಿದೆ. ದಯವಿಟ್ಟು ನಮಗೆ ಅವಕಾಶ ಮಾಡಿಕೊಡಿ. ಏನು 1814 ಪೋಸ್ಟು ಪೂರ್ಣ ಪ್ರಮಾಣದಲ್ಲಿ ನೇಮಕಾತಿ ಆಗಲೇಬೇಕು. ಹೊರಗುತ್ತಿಗೆ ಆಧಾರದ ಏಜೆನ್ಸಿ ಮುಖಾಂತರ ತಗೊಳ್ತಿರುವಂಥ ಅಭ್ಯರ್ಥಿಗಳ ನೀವು ಕೈ ಬಿಟ್ಬಿಟ್ಟು ನಮ್ಮನ್ನು ನೇಮಕಾತಿ ಮಾಡಬೇಕು ಅಂತ ನೀವು ಸತ್ಯಾಗ್ರಹ, ಇಲ್ಲಾಂದರೆ ದಯಾಮರಣ ಕೊಟ್ಬಿಡಿ. ನೀವೇ ನಮಗೆ ದಯಾಮರಣ ಕೊಡಿ, ಇಲ್ಲ ನಮಗೆ ನೇಮಕಾತಿ ಮಾಡ್ಕೊಳ್ಳಿ, ಇಷ್ಟೇ ನಿಮ್ಮ ಕಾನ್ಸೆಪ್ಟು. ನಾವಿಲ್ಲೇ ನಾವು ನೀವೇ ನಿಮ್ಮ ಕೈಯಾರೆ ಹೆಡ್ ಆಫೀಸ್ ಮುಂದೆ ಹೋಗ್ಬಿಟ್ಟು ನೀವೇ ನಿಮ್ಮ ಕೈಯಾರೆ ನಮಗೆ ದಯಾಮರಣ ಪಾಲಿಸಿ ಅಂತ ನೀವು ಸ್ಟ್ರೈಕ್ ಮಾಡಬೇಕು.
ಅರ್ಥ ಆಯ್ತಾ ನಿಮಗೆ? ದಯಾಮರಣ ಅಂತ ಹೇಳಿದ್ರೆ ನಿಮ್ಮ ಕೈಯಾರೆ ವಿಷ ಕೊಟ್ಬಿಡಿ, ಸರ್ಕಾರದವರು ನಿಮ್ಮ ಕೈಯಾರೆ ವಿಷ ಕೊಟ್ಬಿಡಿ, ನಮಗೆಲ್ಲ ನಾವು ಆರಾಮ ಕುಡ್ದು ಪ್ರಾಣ ಬಿಡ್ತೀವಿ, ಆದರೆ ನಮಗೆ ನೇಮಕಾತಿ ಬೇಕು, ನಮಗೆಲ್ಲ ಏಜ್ ಮುಗ್ದೋಗಿದೆ, ನಾವೆಲ್ಲ 47, 48, 46 ಹೊಡ್ಕೊಂಡಿರೋ ಅಭ್ಯರ್ಥಿಗಳು, ನಾವೆಲ್ಲ ಹೋಗ್ಬೇಕು, ನಮಗೆಲ್ಲ ಏಜ್ ಮುಗ್ದೋಗಿದೆ. ಈ ಥರ ನೀವು ಸತ್ಯಾಗ್ರಹ ಮಾಡಬೇಕು, ನ್ಯಾಯ ಸಿಗೋವರೆಗೂ ಸತ್ಯಾಗ್ರಹ ಮಾಡಬೇಕು ಸ್ನೇಹಿತರೆ. ಅರ್ಥ ಆಯ್ತಾ? ನಾಳೆ ಹುಬ್ಳಿಗೆ ಎಲ್ಲರೂ ಕೂಡ ಬನ್ನಿ ಅಂತ ಹೇಳ್ತಾ ಸ್ನೇಹಿತರೆ, ಎಲ್ರಿಗೂ ಒಳ್ಳೇದಾಗುತ್ತೆ, ಬನ್ನಿ, ಹೋರಾಟಕ್ಕೆ ಕೈ ಜೋಡಿಸಿ ಅಂತ ಹೇಳ್ತಾ ಇವತ್ತಿನ ವಿಚಾರ ಮುಗಿಸೋಣ ಸ್ನೇಹಿತರೆ. KSRTC ಅಭ್ಯರ್ಥಿಗಳು ಅಷ್ಟೇ, ಮುಂದೆ KSRTCದು ಕೂಡ 545 ಕೂಡ ಹೋರಾಟ ನಡೆಯೋದು ಅವಕಾಶ ಇದೆ. ಎಲ್ಲರೂ ಕೂಡ KSRTC ಅಭ್ಯರ್ಥಿಗಳು ಯಾರ್ಯಾರು 39ರ ಮೇಲೆ, 37, ಸಾರಿ, 38ರ ಮೇಲೆ ಯಾರ್ಯಾರು ಹೊಡೆದಿದ್ರ ನಿಮ್ಮೆಲ್ರಿಗೂ ಕೂಡ ಅವಕಾಶ ಉಂಟು. ನೀವು ಕೂಡ ಕೈ ಜೋಡಿಸ್ಬೇಕು, ಸಾವಿರಾರು ಸಂಖ್ಯೆಯಲ್ಲಿ ಕೈ ಜೋಡಿಸ್ಬೇಕು. ಅರ್ಥ ಆಯ್ತಾ? KSRTC ಅಭ್ಯರ್ಥಿಗಳು ಕೂಡ ನಾವು ಹೋರಾಟ ಮಾಡಿದ್ರೆ ಮಾತ್ರ ನಮಗೆ ನ್ಯಾಯ ಸಿಗುವಂಥದ್ದು. ಗೊತ್ತಾಯ್ತಾ ಸ್ನೇಹಿತರೆ? ಎಲ್ರಿಗೂ ಒಳ್ಳೇದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ. ನಾಳೆ ಎಲ್ಲರೂ ಹುಬ್ಳಿಗೆ ಬನ್ನಿ ಅಂತ ಹೇಳ್ತಾ ಇವತ್ತಿನ ಕಾನ್ಸೆಪ್ಟ್ ಮುಗಿಸೋಣ. ಎಲ್ರಿಗೂ ಒಳ್ಳೇದಾಗಲಿ.